ಸೊ ನಿಮ್ಮವೆಲ್ಲ
ಹಾಂ, ನಗರೂರು.
ನಗರೂರು ಅಂತನಾ?
ಹಾಂ,
ಇವು ಎಷ್ಟಲ್ಲಿ ಇವು?
ಏನು ಸಾ?
ಅಲ್ಲೂ?
ಅವು ಆಳ ಕಾಡ್ಬಿದ್ದಾವೆ.
ಹಾಂ ಹಾಂ ಏನು ಹೇಳ್ತೀರಾ ವ್ಯಾಪಾರ?
ಇವು ಎಂಬತ್ನಾಲ್ಕು ಸಾವಿರ ಹೇಳ್ತೀವಿ.
ಇವು ಎಂಬತ್ತೇಳು, ಎಂಬತ್ನಾಲ್ಕು. ಇವು ಕಡೆಯಲ್ಲೇನಾ?
ಇವು ಕೊಟ್ಬಿಟ್ಟವ.
ಎಷ್ಟಾಯ್ತು?
ಇವು ನಲ್ವತ್ತೆರಡು ಸಾವಿರ ಹೋಗ್ಬಿಟ್ಟವ.
ನಲವತ್ತೆರಡಕ್ಕೆ. ಕಡಿಮೆ ಆಗಲಿಲ್ವಾ?
ಇಲ್ಲ, ಇವು ಅಪ್ಪರ ವಯಸ್ಸಾಗ್ಯದಲ್ಲ ಪಾಳೆ.
ವಯಸ್ಸಾಗ್ಬಿಟ್ಟದಲ್ಲ.
ಅರೇ ಕಟ್ಬೋದಾಗನ್ ಸಹ ಹಿಂದಂಗಲ್ಲ.
ಹೌದಾ? ಅದಕ್ಕೆ ಎಲ್ಲ ಹಸುಗಳು ಇಟ್ಕೊಬಿಡ್ತೀರಾ?
ಹಾಂ, ಒಂಚೂರು ಒಂದಿನ ನಾಲ್ಕು ದಿನ ಹಿಂಡಿ ಹಾಕಿದ್ರೆ ನಡೀತದೆ.
ಹಾಂ ಹಾಂ ಹಾಂ
ಎತ್ತಿಗೆ ಹಂಗಲ್ಲ.
ಹಾಂ ದಿನ ಹಾಕಲೇಬೇಕು.
ಹಾಂ, ಕಷ್ಟ ಸುಖ ಭಾರಿ ನೋಡ್ಬೇಕು ಅವು.
ಅದಕ್ಕೆ ಎಲ್ಲ ನೀವೆಲ್ಲ ಹಸುಗಳು ಇಷ್ಟಪಡ್ತೀರಾ?
ಹಾಂ ಹಾಂ.
ಕೆಲಸಕ್ಕೂ ಚೆನ್ನಾಗಿರ್ತವೆ. ಹಾಂ, ಇವೇನು ರೇಟು? ಎಪ್ಪತ್ತೈದು ಹೇಳ್ತೀರಾ. ಹಾಂ ಹಾಂ ಹಲ್ಲು ಚೆನ್ನಾಗಿದೆ. ವ್ಯಾಪಾರ ಏನು ಹೇಳ್ತೀರಣ್ಣ?
ವ್ಯಾಪಾರ ಐದೂವರೆ ಲಕ್ಷ.
ಐದುವರೆ ಹೇಳ್ತೀರಾ? ಇವು ನಿಮ್ಮ ಅಣ್ಣ? ಅವರವೇನಾ? ಹಾಂ.
ಅಣ್ಣ ಎಷ್ಟೆಲ್ಲಾಗಿದ್ದಾವೆ? ನಾಲ್ಕಲ್ಲು. ಚೆನ್ನಾಗಿದ್ದಾವೆ. ನಿಮ್ಮ ಹೆಸರು ಮತ್ತು ಊರು ಒಂದ್ಸರಿ ಹೇಳಿ.
ಅಣ್ಣ, ಹೆಸರು ಬಂದು ನಮ್ಮ ಹೆಸರು ಮೋಹನ್ ಅಂತ, ನಮ್ಮ ಫಾದರ್ ಹೆಸರು ಸುರೇಶು, ಅರೆಬಪ್ಪನಳ್ಳಿ.
ಹಾಂ, ಸುರೇಶ್ ಅಂತ. ಅರೇಬಪ್ಪನಹಳ್ಳಿ ಅಂತನಾ? ವ್ಯಾಪಾರ ವ್ಯಾಪಾರ
ವ್ಯಾಪಾರ ಎರಡು ಐವತ್ತು ಹೇಳ್ತಾ ಇದ್ದೀವಿ.
ಎರಡು ಐವತ್ತು. ಚೆನ್ನಾಗಿದೆ. ಅಣ್ಣ ಕರಿಗೆ ಏನು ಹೇಳ್ತೀರಾ?
ಹಾಂ, ಕರಿಗೆ ಎಪ್ಪತ್ತೈದು ಹೇಳ್ತಾ ಇದ್ದೀನಿ
ಕರಿಗೆ ಎಪ್ಪತ್ತೈದು. ಚೆನ್ನಾಗಿದೆ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ಸರ್. ನಮ್ಮ ಹೆಸ್ರು ಸುರೇಶ್ ಅಂತ, ಅರೇಬಪ್ಪನಹಳ್ಳಿ.
ಹಾಂ
ಮೊಬೈಲ್ ನಂಬರಾ ಒಂಬತ್ತು ಆರು ಒಂದು ಒಂದು ಸೊನ್ನೆ ಆರು ಏಳು ಒಂಬತ್ತು ಎರಡು ಆರು.
ಹಾಂ ಹಾಂ ಆಯ್ತು. ಚೆನ್ನಾಗಿದೆ ಕರು.
ಇದು ಇಟ್ಕೊಂಡೋಗಿ.
ಹಾಂ, ಅದ ಯಾರಾದ್ರು ಬೇಕಂತ ಕರೆ ಮಾಡ್ತಾರೆ ನಿಮಗೆ. ಯಾವ ಅಣ್ಣ ಇವು?
ನನಗೆ
ಹಲ್ಲು
ಅಲ್ಲಿ ಊಟ.
ಹಲ್ಲು ಹುಟ್ಟೇವಾ? ಕೆಲಸದ ಹಸುಗಳದ?
ಹಾಂ,
ನಿಮ್ಮ ಮನೇಲಿ ಎಷ್ಟು ದಿನದಿಂದ ಇದ್ದಾವೆ?
ನಾಲ್ಕು ವರ್ಷ ಆಯ್ತು.
ಹೌದಾ, ನಾಲ್ಕು ವರ್ಷದಿಂದ ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ಹಾಂ, ನಾಲ್ಕು ವರ್ಷ.
ಹಾಂ, ನಿಮ್ಮ ಕಡೆ ಎಲ್ಲ ಇದು ಕಡೆ ಎಲ್ಲ ಹಸುಗಳಲ್ಲೇ ಕೆಲಸ ಮಾಡ್ತೀರಲ್ಲ?
ಹಾಂ, ಹಸ್ಕೊಳ್ಳೋಕೆ.
ಅದೇ.
ಹಾಂ,
ಇದು ಎಷ್ಟು ಹೇಳ್ತೀರಿ ವ್ಯಾಪಾರ ಅಂದರೆ?
ಎಪ್ಪತ್ತೈದು.
ಎಪ್ಪತ್ತೈದು. ಸಾಧು ಇದ್ದಾವೆ.
ಹಾಂ,
ಹಾಂ, ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಸಚಿನ್ ಅಂತ ಹೇಳಿ. Nine double zero eight zero two nine double seven five.
ಹಾಂ, ಅಣ್ಣ, ನಿಮ್ಮವ ಇವು ಯಾರು? ನಿಮ್ದಾ?
ಹಾಂ, ಚಿಕ್ಕರ್ನಳ್ಳಿ.
ಯಾವೂರು? ಚಿಕ್ಕಾರನಹಳ್ಳಿ.
ನೋಡ್ತಾ ಇದ್ದೀರಾ? ನೋಡಿ ನೋಡಿ ಮಾಡಿ.
ವ್ಯಾಪಾರ ಏನು ಹೇಳ್ತೀರ ಅಣ್ಣ ಇವು?
ನಾವು ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ. ತಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven three one nine two nine four eight seven.
ತಮ್ಮ ಹೆಸರು?
ಬಾಬು ಅಂತ.
ಬಾಬು. ಓಕೆ. ಎಲ್ಲ ನಿಮ್ಮದೇನಾ ಇದು? ಮೂರು ಮೂರು ಜೋಡಿನೂ?
ಹ್ಞೂ.
ಹಾಂ ಹಾಂ.
ಯಾವುದು ಸರ್ ಯೂಟ್ಯೂಬಲ್ಲಿ ನಿಮ್ಮದು?
Indian Cow ಅಂತ.
Indian
cow. So rate ಹೇಳಿ ಬನ್ನಿ. ಎಷ್ಟು ರೇಟು? ಏನು ರೇಟ್ ಇದ್ದಾವೆ?
ಸರಿ, ಒಂದು ಮೂವತ್ತಾಗವೆ.
ಅಲ್ಲೂ
ಎಲ್ಲೋ ಈ ಕಡೆ ಬಿದ್ದಾವೆ.
ಈ ಕಡೆ ಬಿದ್ದಾವೆ. ಅಕ್ಕಿ ಹೆಬ್ಬಾಳ ಅಂದ್ರಲ್ಲ, ಇಲ್ಲಿ ವರ್ಷ ವರ್ಷ ಬಂದು ಜಾತ್ರೆ.
ಅಕ್ಕೆ ಬೇಡ. ವರ್ಷ ವರ್ಷ ಇಲ್ಲೇ ಕಟ್ಟೋದು.
ಹಾಂ ಹಾಂ. ಇಲ್ಲಿ ಇದೇ ಜಾಗದಾಗ ಕಟ್ತೀರಾ?
ಹಾಂ, ಇದೇ ಜಾಗ
ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ ಕೆಲಸ?
ಸರ್.
ಎಷ್ಟು ವರ್ಷದಿಂದ ಇದ್ದಾವೆ?
ಸರ್, ಈಗ ಒಂದು ನಾಲ್ಕು ವರ್ಷದಿಂದ ಇದೆ.
ನಾಲ್ಕು ವರ್ಷದಿಂದ.
ನಾಲ್ಕು
ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ, ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಸರ್, ಕೆಲಸದಿತ್ತು ಎಲ್ಲ.
ಹಾಂ ಹಾಂ ಹಾಂ. ವ್ಯಾಪಾರ ಎಷ್ಟು ಹೇಳಿದ್ರಿ?
ಸರ್, ಒಂದು ಮೂವತ್ತು.
ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
Sir, Sachin, nine six zero six one six eight nine two four.
ಹಾಂ ಹಾಂ. ಈ ಮೂರು ನಿಮ್ಮವೇನಾ?
ಹಾಂ ಸರ್, ನಮ್ಮ.
ಇಲ್ಲಿ ಬನ್ನಿ.
ಇವು ಕಡೆನಾ?
ಹಾಂ ಸರ್, ಇವು ಈಗ ಹೊಸಬಾಯಿ.
ಹೊಸಬಾಯಿ ಚೆನ್ನಾಗಿದ್ದಾವೆ. ಕೆಲಸಕ್ಕೆಲ್ಲ ಭಾಳ ಕೆಲಸ ಮಾಡಿದಾವೆ ಇವಲ್ಲ?
ಹಾಂ ಸರ್, ಎಲ್ಲ ಕೆಲಸ ಸರ್, ಎಲ್ಲ ಕೆಲಸ ಇವು.
ಹಾಂ, ಏನು ಕಬ್ಬು ಹೊಡಿತೀರಾ?
ಹಾಂ ಸರ್, ಕಬ್ಬು ಮಳ್ಳು.
ಹಾಂ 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 ಯಾಕೆ ನೋಡಿ ಗೊತ್ತಾಗ್ತವೆ ಅವು ಕಬ್ಬು ಹೊಡಿಯವೇ.
ಹಾಂ ಹಾಂ, ಕಬ್ಬು ಹೊಡೆಯವೆ ಸರ್ ಅದು.
ಹೌದೌದು. ಇವೇನು ರೇಟು ಬೆಲೆ?
ಸರ್, ಇವು ಎರಡು ಕಾಲು ಲಕ್ಷ ಆಗಿದೆ.
ಎರಡು ಕಾಲಾಗಿದ್ದಾವಾ?
ಎರಡು ಕಾಲು ಲಕ್ಷ.
ಓಹೋ. ಇವು ಎಲ್ಲ ಎಲ್ಲ ಕೆಲಸದವೆ.
ಹಾಂ ಸರ್, ಎಲ್ಲ ಕೆಲಸ.
ಇವೆಷ್ಟಲ್ಲೂ? ಇವು ಕಡೆನೇ.
ಹಾಂ ಸರ್, ಇವು ಆರ್ ಆರ್ ಅಲ್ಲಾಗಿದೆ.
ಹೌದಾ? ಹಾಂ ಹಾಂ. ಇವಕ್ಕೇನು ಹೇಳ್ತೀರಾ?
ಸರ್, ಇವು ಒಂದು ಮೂವತ್ತು.
ಒಂದು ಮೂವತ್ತು.
ಇದು ಒಂದು.
ಹಾಂ, ನಂಬರ್ ಹೇಳಿದ್ರಲ್ಲ?
ಹಾಂ ಸರ್, ನಮ್ಮ.
ಹಾಂ, ಯಾರಾದರೂ ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ. ಓಕೆ. ಸೊ ನಿಮ್ಮವ ಇವು ಯಾವೂರು?
ನಮ್ಮ ಅಲ್ಲವೇ. ಹಾಂ ಹಾಂ ನಮ್ಮವೇ ಸರ್. ಇವು ಇದು ಹಾಸನ ಹನುಮಂತಪುರ ಕೌಶಿಕ,
ಹಾಂ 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 ಹಾಸನ ಹತ್ರನಾ?
ಹಾಸನದ ಹತ್ರ ಹನುಮಂತ್.
ಅಲ್ಲಿ ನಿಮ್ಮ ನಿಮ್ಮ ಕಡೆ ಯಾವ ಜಾತ್ರೆ ನಡೀತಾವೆ ಈಗ?
ನಮ್ಮ ಕಡೆ ಹಾಸನ ಜಾತ್ರೆ ಆಯ್ತು, ತುಂಬ ಚೆನ್ನಾಗಿ ಆಯಿತು, ಪರವಾಗಿಲ್ಲ.
ಹಾಂ, ಹೋಯ್ತದು. ಹಾಂ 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 ಹಾಂ
ಪ್ರೈಜ್ ಗೀಜ್ ಎಲ್ಲ ಕೊಟ್ಟರು, ಚಿನ್ನ ಕೊಟ್ಟನಲ್ಲ. ಇವರು ಎಚ್ ಎಸ್ ಪ್ರಕಾಶ್ ಶರ್ಮಗ ಸ್ವರೂಪ ಬೆಳ್ಳಿ ಎಲ್ಲ ಕೊಟ್ಟರು, ಒಂದೊಂದು ಸರ್ಟಿಫಿಕೇಟ್ ಕೊಟ್ಟರು.
ಓಕೆ. ಇರಲಿ ಇರಲಿ. ಹಾಂ
ಆಮೇಲೆ ಒಳ್ಳೆ ಮರ್ಯಾದೆ ಮಾಡಿದರು.
ಹಾಂ
ಆ ಚಟ ನೋಡಿ ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ಬೂಕಕ್ಕೆ ಹೋಗಿದ್ದು ಮಾಡ್ತಾಯಿದ್ವಿ.
ಎಲ್ಲಿ ಬಂದಿದ್ದೀರ? ಹಾಂ,
ಏನೋ ನೀವು ಒಂಚೂರು ದೇಶನ ಪಬ್ಲಿಕ್ ಮಾಡ್ತೀರಿ, ನಾಲ್ಕು ಜನ ನೋಡಿ ಜಮೀನು ಇರೋ ಅಂಥವ್ರು ಸಾಕೋ ಶಕ್ತಿ ಇರೋರು ಸಾಕಲಿ, ಏನೋ ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಆ ಗೋ ಜೀವನ ಉಳ್ಸೋಣ, ಹಳ್ಳಿಕಾರ ಉಳ್ಸೋಣ.
<laughs> ನೋಡಲಿ ಅಂತ. ಹೌದೌದು ಹೌದೌದು. <laughs> ಮಾಡಲಿ ಮಾಡಲಿ. ಹೌದಣ್ಣ, ಎಲ್ಲರೂ ಸೇರಿ, ಅವು ಒಬ್ರಿಬ್ರು ಕೈಲಾಗಲ್ಲ, ಎಲ್ಲರೂ ಸೇರಿ ಸಂಘಟಿತವಾಗಿ ಉಳಿಸ್ಬೇಕದು.
ನಾವು ಎರಡು ಜೊತೆ ತೆಗ್ದಿದ್ದೀವಿ. ಇವ್ರು ನಮ್ಮ ಚಿಕ್ಕಪ್ಪರು, ಅವರ ಮೂರು ಜೊತೆವೆ.
ಹೌದಾ? ಹಾಂ, ಹೌದಾ?
ಇವು ದೊಡ್ಡವು ಅವರವಯ, ಇವು ಅವರವಯ, ಇವು ಅವರವಯ.
ಹಾಂ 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 ಇವೆಲ್ಲ. ಹಾಂ,
ಸಣ್ಣ ಸಣ್ಣ
ಇವು ಇವೇನು ಹೇಳ್ತಾರೆ ವ್ಯಾಪಾರ ಇವು?
ಇವು ಒಂದು ತೊಂಬತ್ತೈದು ಹೇಳ್ತಾವ್ರೆ,
ಒಂದು ತೊಂಬತ್ತೈದು.
ಎರಡೆರಡಲ್ಲು.
ಹಾಂ, ಚೆನ್ನಾಗಿದ್ದಾವೆ. ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
Double nine zero one zero four three five two five.
ತಮ್ಮ ಹೆಸರು ಇನ್ನೊಂದು ಸರಿ?
ಬಂಗಾರಿಗೌಡರು.
ಬಂಗಾರಿಗೌಡರು ಅಂತ. ಹಾಂ, ಓಕೆ ಅಣ್ಣ. ಚೆನ್ನಾಗಿ ವ್ಯಾಪಾರ ನಡೀತಾ ಇದೆಯಲ್ಲ ಇಲ್ಲಿ?
ಪರವಾಗಿಲ್ಲ ಸರ್, ಒಳ್ಳೆ ವ್ಯಾಪಾರ, ಒಳ್ಳೆ ವ್ಯಾಪಾರ, ಒಳ್ಳೆ ವ್ಯಾಪಾರ, ಚೆನ್ನಾಗಿದೆ.
ಅದೇ ಅದೇ, ಒಳ್ಳೆ ದನ ಬಂದಿದೆ. ಹೌದೌದು.
ರೈತರಿಗೆ ತೃಪ್ತಿಯಾದಂಥ ವ್ಯಾಪಾರ, ಫೈನ್ ಫೈನ್ ಚೆನ್ನಾಗಿದೆ ವ್ಯಾಪಾರ, ಚೆನ್ನಾಗಿದೆ.
ಹಾಂ, ಅದೇ. ಹಾಂ ಹಾಂ, ಹೌದೌದು,
ಒಳ್ಳೆ ದನಿ, ಒಳ್ಳೆ ಬೆಲೆ ಇದೆ. ಸ್ವಲ್ಪ ಕೋಟ ಪಾಟ ಇದ್ದರೆ ಅದ್ರ ತಕ್ಕನೆ ಬೆಲೆ.
ಬೆಲೆ ಇರುತ್ತೆ. ಹಾಂ ಸ್ವಾಮಿ, ಇವು ಎಷ್ಟಲ್ಲೋ? ಎರಡದಾ? ಇನ್ನೊಲ್ಲಿದ ವ್ಯಾಪಾರ?
ತೊಂಬತ್ತೈದು.
ತೊಂಬತ್ತೈದು ಹೇಳ್ತೀರಿ. ಇವು ದೊಡ್ಡ ಎತ್ತುಗಳು ಕೊಟ್ರಾ?
ಅವು ಕೊಟ್ಟಿದ್ದೀವಿ
ಎಷ್ಟಾದವು?
ತೊಂಬತ್ತು.
ತೊಂಬತ್ತಕ್ಕೆ. ಚೆನ್ನಾಗಿ.
ಸೀಮೇರಿಗೆ
ಹಾಂ, ಸೀಮೇರಿ ಕೊಟ್ಟರು.